ತುಂಬಾ ಸಂತೋಷ ಆಗ್ತಿದೆ. ಸೊ ತುಂಬಾ ಚೆನ್ನಾಗಿ ಪ್ರದರ್ಶನ ಮಾಡಿ they have displayed all the new technologies ಮತ್ತೆ ನ್ಯೂ ವೆರೈಟೀಸ್ ಮತ್ತೆ ತೋಟದ್ದು same G K V K ಸ್ಟೈಲಲ್ಲೇ ಎಲ್ಲ ಮಕ್ಕಳು ಮಾಡಿದ್ದಾರೆ. So firstly I would like to congratulate all of you all. ಹಳ್ಳಿಯಲ್ಲಿ ಮಾಡಿದ್ನ ಹಳ್ಳಿಗೆ ತಂದು ತೋರಿಸ್ತಿದ್ದೀರಲ್ಲ, so that is real students ಇದು. So I am sure you all have a great future. ಮತ್ತೆ ಇಷ್ಟು ಆಸಕ್ತಿ ಮತ್ತೆ ಡೆವಲಪ್ಮೆಂಟ್ ನೀವು ತೋರಿಸಿ ಹಳ್ಳಿಗೆ ತಂದಿದ್ದೀರಾ ಅಂದ್ರೆ ಇನ್ನು ಮುಂದೆನೂ ನಿಮ್ಮ ಜೀವನದಲ್ಲಿ ಹಾಗೆ ಬೆಳಿತೀರಾ ಅಂತ ಭಾವಿಸ್ತೀನಿ. ಮತ್ತೆ ನಾವಲ್ಲಿ G K V K ಒಂದೇ ಕಡೆ ಡಿಸ್ಪ್ಲೇ ಮಾಡಿದಾಗ ಏನಾಗುತ್ತೆ ಅಂದ್ರೆ ರೈತರು ಬಂದು ಅಲ್ಲಿ ನೋಡ್ಬೇಕಾಗತ್ತೆ. ರೈತರಿಗೆ ಅವ್ರ ಕೆಲಸದಲ್ಲಿ ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಇಶ್ಯೂಸ್ ಅಲ್ಲಿ ಅವ್ರು ಬಂದು ಅಲ್ಲಿ ಫೀಲ್ಡ್ ನೋಡಕ್ ಆಗಲ್ಲ. ನೀವೇ ಅಲ್ಲಿ ಮಾಡಿರೋದ್ರಿಂದ ಅವ್ರ ಹತ್ರ ಬಂದು ನೀವೇ ತೋರಿಸ್ತಿರೋದು. So this is the real development. So firstly I am very happy for this and organising such an event. ಈ ತರ ಎಲ್ಲ ಹಳ್ಳಿಗಳಲ್ಲೂ ಇನ್ನು ಶಿಡ್ಲಘಟ್ಟ ತಾಲೂಕಲ್ಲಿ ಆಗ್ಲಿ ಮತ್ತೆ ಇನ್ನೂ ರೈತರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಲಿ ಅಂತ ಕೇಳ್ಕೊತೀನಿ. So wishing all everyone good luck and all the best. ಮತ್ತು ತುಂಬಾ ಚೆನ್ನಾಗಾಗಿದೆ ಇದು. Thank.
ಕೇವಲ ಒಂದು ಸರ್ಟಿಫಿಕೇಟ್ಗೆ ನೀವು ಈ ಪ್ರಾಜೆಕ್ಟ್ ಇಲ್ಲಿಗೆ ನಿಲ್ಲಿಸಬಾರ್ದು. ಮುಂದಿನ ದಿನಗಳಲ್ಲಿ ಇದನ್ನ ರೈತರೊಂದಿಗೆ ಸತತವಾಗಿ ಸಂಪರ್ಕದಲ್ಲಿದ್ದು ಇದನ್ನ ರೈತರಿಗೆ ತಿಳಿ ಹೇಳ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತೀರಿ ಅಂತೇಳಿ ನಾವು ನಂಬುತ್ತಿರ್ತೀವಿ. ವಿಶೇಷವಾಗಿ ನಾವು ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೂ ನಮಗೂ ಸ್ವಲ್ಪ ತುಂಬ ತುಂಬ ಸಂತೋಷ ಆಗಿದೆ. ಹಾಗಾಗಿ ಅವಕಾಶಕ್ಕಾಗಿ ವಂದಿಸಿ ಇಲ್ಲಿ ಕಡಿಮೆ ಕ್ರಿಮಿನಾಶಕಗಳನ್ನ ಬಳಸೋದ್ರ ಮುಖಾಂತರ ಭೂಮಿಗೆ ಯಾವುದೇ ಸೈಡ್ ಎಫೆಕ್ಟ್ ಆಗದೆ ಸತತವಾಗಿ ನಾವು ಅದರಲ್ಲಿ ಬೆಳೆ ಬೆಳೆದ್ರೂ ನಾವು ಮುಂದಿನ ದಿನಗಳಲ್ಲಿ ಅದರಲ್ಲಿ ಮತ್ತೆ ಬೆಳೆ ಬೆಳಿಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಅದು ಫಲವತ್ತತೆಯನ್ನು ಹೆಚ್ಚಿಸ್ಕೊಳ್ಬೇಕು, ಆ ನಿಟ್ಟಿನಲ್ಲಿ ಇವತ್ತು ದಿವಸ ವಿದ್ಯಾರ್ಥಿಗಳು ನಮಗೆಲ್ಲ ತೋರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ನಾವು ಅವರನ್ನು ನೋಡಿ ಕಲಿತಕ್ಕಂಥ ತುಂಬ ಇದೆ. ಈ ಭಾಗದ Kothanur ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಯ ರೈತರಲ್ಲೂ ಸಹ ನಾವು ಮನವಿಯನ್ನು ಮಾಡ್ಕೋತೀವಿ. ನಾವು ಅಪ್ಪನ ಹಾಕಿದ್ದ ಆಲದ ಮರ ಅಂತೇಳಿ ಹಳೆಯ ಪದ್ಧತಿಗೆ ನಾವು ಜೋತಿಡಬಾರ್ದು. ಹೊಸ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಯಾವ ರೀತಿಯಾಗಿ ನಮ್ಮ ಕೃಷಿಯ ಅವಲಂಬಿತ ರೈತರು ಮುಂದಿನ ದಿನಗಳಲ್ಲಿ ಒಳ್ಳೆ ಬೆಳೆಯನ್ನು ಬೆಳೆಯೋದ್ರ ಮುಖಾಂತರ ಒಳ್ಳೆ ಫಲವನ್ನು ತಗೊಂಡ್ರೆ ಅವರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಳ್ಳೆ ಬೆಲೆ ಸಿಗ್ತದೆ. ನಾವು ಬೆಳೆದಿರ್ತಕ್ಕಂಥ ಬೆಳೆನೇ ಸರಿ ಬಂದಿಲ್ಲ ಅಂತ ಹೇಳಿದ್ರೆ ಸಾಲ ಹಾಲ ಮಾಡಿ ಇವತ್ತಿನ ದಿವಸ ರೈತರು ಜರ್ಜರಿತರಾಗ್ಬಿಟ್ಟಿದ್ದಾರೆ. ಯಾರಾದರೂ ಅವ್ರ ಮಗ ಯಾರಾದರೂ ಬೆಂಗಳೂರಲ್ಲಿ ಕೆಲಸದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಮಾತ್ರ ಅಲ್ಲಿ ಆ ರೈತ ಸರ್ವೈವ್ ಆಗ್ತಾ ಇರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಎರಡು ಮೂರು ಬೆಳೆನೇ ಬೆಳೆದ ತಕ್ಷಣ ಅವನು ಸಾಲದ ಸುಳಿಯಲ್ಲಿ ಸಿಲ್ಕೊಂಡ್ಬಿಡ್ತಾನೆ. ಆ ರೀತಿಯಾದಂತಹ ರೈತರ ಒಂದು ಪರಿಸ್ಥಿತಿ ಇದೆ ಇವತ್ತು. ಖಂಡಿತವಾಗೂ ಆಗೋದು ಬೇಡ. ಬೆಳೆಗಳನ್ನು ಯಾವ ರೀತಿ ಬೆಳಿಬೇಕು ಅನ್ನೋದನ್ನ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ಮಾಡೋಣ. ಅವರು ಏನು ಕಲ್ತಿದ್ದಾರೆ ಪಠ್ಯಪುಸ್ತಕದಲ್ಲಿ ಅಂತ ಹೇಳಿದ್ರೆ ಪುಸ್ತಕದ ಬದನಾಯಕ ಎಲ್ಲ ಅವರು ಮಹಾನ್ ಮೇಧಾವಿಗಳು ಅದನ್ನ ಚರ್ಚೆ ಮಾಡಿ ಆ ಪುಸ್ತಕದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಅಂಶಗಳನ್ನ ಅದರಲ್ಲಿ ಅಳವಡಿಸಿರೋದ್ರಿಂದ ಅದನ್ನ ಅವರು ಕಲಿತು ಇಲ್ಲಿ ಬಂದು ಪ್ರಾಕ್ಟಿಕಲಿ ನಮಗೆ ತೋರಿಸ್ತಾ ಇದ್ದಾರೆ. ಅದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ವಿಶೇಷವಾಗಿ ನಮ್ಮ Kothanur ಗ್ರಾಮದ ಗ್ರಾಮಸ್ಥರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಬೇಕು. ಯಾಕಂತ ಹೇಳಿದ್ರೆ ಮಕ್ಕಳನ್ನ ತೊಂಬತ್ತು ದಿನಗಳ ಕಾಲ ಜೊತೆಯಲ್ಲಿಟ್ಕೊಂಡು ಅವರಿಗೆ ಹೆಗಲು ಕೊಟ್ಟು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ವಿದ್ಯಾರ್ಥಿಗಳಲ್ಲೂ.
ನೀವು ಆಗಮಿಸ್ಬೇಕು ಅಂತ ನಮಗೆ ಆಗ್ತದಲ್ವಾ? ಆಗಮಿಸ್ಬೇಕು ಅಂತ ತುಂಬಾ ಇದು ಮಾಡಿದ್ರು ನಮಗೆ. ಆಯ್ತಮ್ಮ, ನಮ್ಮ ಆಹ್ವಾನದ ಮೇರೆಗೆ ಬಂದು ನಮ್ಮ ಕೈಲಾದಷ್ಟು ನಾವು ಸೇವೆ ಮಾಡೋದಕ್ಕೆ ಮುಂಚೂಣಿಯಲ್ಲಿದ್ದೀವಿ, ಮಾಡ್ತೀವಿ ಹುಡುಗರಿಗೆ ಅಂತೇಳಿ ಹೇಳಿದ್ವಿ. ಅದಕ್ಕೂ ಅದೇ ಕಾರ್ಯಕ್ರಮಕ್ಕೆ G K V K ಕೃಷಿ ಮಹಾವಿದ್ಯಾರ್ಥಿಗಳ ಮೂರು ತಿಂಗಳ ಅನುಭವಗಳು ಈಗ ಬೆಳಗ್ಗೆಯಿಂದ ಬಂದು ನೋಡಿದ್ವಿ ಎಲ್ಲನೂ. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮೂಡಿಸಿದ್ದಾರೆ. ನಮ್ಮ Kothanur ಗ್ರಾಮ ಪಂಚಾಯತಿ ರೈತರೆಲ್ಲ ಜಿ ಕೆ ವಿ ಕೆಗೆ ಹೋಗೋದಕ್ಕೆ ತುಂಬ ಅನುಕೂಲಗಳು ಕಮ್ಮಿ ಇದೆ. ಪ್ರತಿ ವರ್ಷನೂ ಕೃಷಿ ಮೇಳಕ್ಕೆ ಹೋಗೋದಕ್ಕೆ ತುಂಬ ಅನಾನುಕೂಲಗಳಿರೋದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಬಂದು ಇಲ್ಲೇ ರೈತರಿಗೆ ಯಾವ್ಯಾವ ಹಂತದಲ್ಲಿ ಏನೇನು ಮಾಡಬೇಕು, ಕೃಷಿ ಚಟುವಟಿಕೆಗಳು ಹೆಂಗ್ ಮಾಡಬೇಕು, ಯಾವ ಥರ ಮಾಡಬೇಕು ಅನ್ನೋದು ಹುಡುಗರು ಅವರು ಆನರ್ಸಲ್ಲಿ ಎಲ್ಲ ತಿಳುವಳಿಕೆ ಮಾಡಿ ಮೂರು ತಿಂಗಳ ಅನುಭವದಲ್ಲಿ ಎಲ್ಲ ಪ್ರಾತ್ಯಕ್ಷಿಕವಾಗಿ ಒಂದೊಂದು ಬೆಳೆನೇ ಇದು ಮಾಡಿದ್ದಾರೆ. ಅದೆಲ್ಲ ಬೆಳಗ್ಗೆಯಿಂದ ಬಂದು ನಮ್ಮ ರೈತರಿಗೆ ಎಲ್ಲ ನೋಡಿಸಿದ್ದಾರೆ, ಹೆಂಗೆ ಹೆಂಗೆ ಬೆಳಿಬೇಕು, ಯಾವ ಥರ ಬೆಳಿಬೇಕು, ಮೊದಲು ಪದ್ಧತಿ ಬೇಸಾಯದ ಪದ್ಧತಿ ಆಗಿತ್ತು, ಈಗ ಹೊಸ ಹೊಸ ಪದ್ಧತಿಗಳಲ್ಲಿ ಇಳುವರಿಗಳು ಹೆಂಗೆ ತೆಗಿಬೇಕು ಅನ್ನೋದು ಈಗ ಮಾದರಿ ರೂಪದಲ್ಲಿ ಹುಡುಗರು ಜಿ ಕೆ ವಿ ಕೆಯಿಂದ ಬಂದು ಇಲ್ಲಿ ಪ್ರತ್ಯಕ್ಷವಾಗಿ ಹಂತ ಹಂತವಾಗಿ ಎಲ್ಲ ತಿಳುವಳಿಕೆ ಹೇಳ್ಕೊಟ್ಟಿದ್ದಾರೆ ನಮ್ಮ ರೈತರಿಗೆ. ಅದೇ ಆ ಹುಡುಗರಿಗೆ ಮೂರು ತಿಂಗಳ ಅನುಭವದಲ್ಲಿ ತುಂಬಾ ನಮ್ಮ Kothanur ಪಂಚಾಯತಿ ರೈತರಿಗೆ, ರೈತ ಮಹಿಳೆಯರಿಗೆ ತುಂಬಾ ಅನುಕೂಲ ಆಗಿದೆ. ಇದೇ ತರ ಮೂರು ತಿಂಗಳ ಅನುಭವಕ್ಕೆ ನಮ್ಮನ್ನೆಲ್ಲ ಇದು ಮಾಡಿದ್ದಕ್ಕೆ ತುಂಬಾ ಇದಾಗಿದೆ, ಸಂತೋಷ ಆಗಿದೆ.